ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಈ ದೇಶದಲ್ಲಿ ಮತಗಳತನ ಮಾಡೋದಕ್ಕಾಗಿಯೇ ಒಂದು ಬೃಹತ್ ಕೇಂದ್ರೀಕೃತ ಸಾಫ್ಟ್ವೇರ್ ಆಧಾರಿತ ಜಾಲವೊಂದು ಕಾರ್ಯಾಚರಿಸ್ತಾ ಇದೆಯಾ? ಹಾಗಾದ್ರೆ ಈ ದೇಶದ ಪ್ರಜಾಪ್ರಭುತ್ವದ ಬುನಾದಿಯನ್ನೇ ಅಲುಗಾಡಿಸುವಂತಹ ಆ ಮೋಸದ ಮಹಾಜಾಲದ ಹಿಂದಿರುವಂತಹ ಸೂತ್ರಧಾರಿಗಳು ಯಾರು? ಕರ್ನಾಟಕದ ಒಂದೇ ಕ್ಷೇತ್ರದಲ್ಲಿ ಸಾವಿರಾರು ಹೆಸರುಗಳನ್ನು ಅಳಿಸಿ ಹಾಕಿದೆ ಅಂತಂದ್ರೆ ದೇಶಾದ್ಯಂತ ಎಷ್ಟು ಲಕ್ಷ ಮತದಾರರ ಹೆಸರುಗಳನ್ನು ಅಳಿಸಿರಬಹುದು? ಚುನಾವಣಾ ಆಯೋಗ ಕರ್ನಾಟಕ ಸಿಐಡಿ ತನಿಖೆಗಾಗಿ ಲಾಗಿನ್, OTP ಡೇಟಾಕ್ಕಾಗಿ ಪದೇ ಪದೇ ಕೇಳಿದಾಗ್ಲೂ ಕೂಡ ಯಾಕೆ ನಿರ್ಲಕ್ಷ್ಯ ಮಾಡಿದೆ? ಮತಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರ ಬಳಿ ಏನು ಉತ್ತರ ಇದೆ? ರಾಹುಲ್ ಗಾಂಧಿ ಅವರು ಹೆಸರು ಅಳಿಸಲಾದಂಥ ಮತದಾರರನ್ನೇ ಕರ್ಕೊಂಡು ಬಂದು ಎದುರು ನಿಲ್ಲಿಸಿದಾಗ್ಲೂ ಕೂಡ ಮತಗಳ್ಳತನ ಆರೋಪವನ್ನ ಚುನಾವಣಾ ಆಯೋಗ ಹೇಗೆ ನಿರಾಕರಿಸುತ್ತೆ? ನಿನ್ನೆ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಇನ್ನೊಂದು ಸ್ಫೋಟಕ ಪತ್ರಿಕಾಗೋಷ್ಠಿಯಲ್ಲಿ ಬಯಲು ಮಾಡಿರುವಂತಹ ವಿಷಯಗಳು ಹಾಗೆ ಅದಕ್ಕೆ ಚುನಾವಣಾ ಆಯೋಗದ ಪ್ರತಿಕ್ರಿಯೆ ಎತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.